ನೋಡಿ, ಬೆಳಿಗ್ಗೆ ಬೆಳಿಗ್ಗೆ ಸಂತೆಗೆ ರೀಚ್ ಆಗಿದ್ದೇವೆ ನೋಡಿ. ಒಮ್ಮೆ ಸಂತೆಗೆ ಹೋಗಿ ಬರುವ, ಹೇಗೆಲ್ಲ ರೇಟ್ ಅದೆಲ್ಲ ನೋಡಿ ಬರುವ. ಬೆಳಿಗ್ಗೆ ಈಗ ಎಂಟು ಗಂಟೆ, ಎಂಟು ಗಂಟೆಯ ಸಂತೆ, ರಶ್ ಇಲ್ಲ, ಜನ ಅಷ್ಟಿಲ್ಲ ಜನ. ತರಕಾರಿಗಳು ಎಲ್ಲ ಬರುವುದಷ್ಟೇ ಈಗ.
ಇಲ್ಲ.
ಊರಿನ ತೊಂಡೆಕಾಯಿ ಹತ್ ನೂರು ರೂಪಾಯ. ಬೀಟ್ರೂಟಿಗೆ ಎಷ್ಟು?
ಬೀಟ್ರೂಟ್ ಅರವತ್ತು ರೂಪಾಯಿ, ಅದು ಎಂಬತ್ತು ರೂಪಾಯಿ,
ಇದಕ್ಕೆ ಬೀನ್ಸ್ ಅದು ಕ್ಯಾರೆಟ್,
ಬೆಂಡೆ ಅರವತ್ತು, ಕ್ಯಾರೆಟ್ ಅರ್ಧ ಕೆ ಜಿ ಐವತ್ತು,
ಟೊಮೆಟೊ ಮತ್ತೆ ಈರುಳ್ಳಿಗೆ.
ಈರುಳ್ಳಿ ಸೆವೆಂಟಿ, ಟೊಮೆಟೊ ಫೋರ್ಟಿ. ಎರಡು ಐಟಮ್ ಇದೆ ಈರುಳ್ಳಿ, ನಾಟಿ ಇದೆ.
ಹ್ಮ್ ಹ್ಮ್ ನಾವು ಇಲ್ಲಿ ಇದು ಎಂತ ಊರಿನ ತೊಂಡೆಕಾಯಿ ಮತ್ತೆ ಇದು ಮೆಣಸು ಫ್ರೈ ಮಾಡೋ ಮೆಣಸು, ಎಂತ ಎಂತ ಮೆಣಸು, ಬಜ್ಜಿ ಮೆಣಸು ತಕೊಳ್ಳುವ ಅಂತ ತಕೊಳ್ತಾ ಇದ್ದೇವೆ ನೋಡಿ.
ಬಜ್ಜಿ
ಊರಿನ ಮೆಣಸು ಉಂಟಲ್ಲ, ಹಾಗೆ ಊರಿನ ಊರಿನ ಮೆಣಸಲ್ಲ, ಊರಿನ ತೊಂಡೆಕಾಯಿ ಉಂಟು, ಅದನ್ನು ತಕೊಳ್ತಿದ್ದೇವೆ. ಲಿಂಬೆಗೆ ಕಾಲು ಕೆಜಿಗೆ ನಲ್ವತ್ತು,
ಕಾಳಿ ಕಾಳಿಗೆ ನಲ್ವತ್ತಾ? ಕೆ ಜಿಗೆಲ್ಲ ನಲ್ವತ್ತು ಕಾಳಿಗೆ.
ಕಾಲು ಕೆಜಿಗೆ ನಲ್ವತ್ತು. ಇದು ಬೆಳಿಗ್ಗೆ ಬೆಳಿಗ್ಗೆ ಬಂದದಲ್ಲ, ಹಾಗೆ ತರಕಾರಿ ಸೊಪ್ಪನ್ನೆಲ್ಲ ಈಗ ಸೆಟ್ ಮಾಡಿ ಇಡ್ತಿದ್ದಾರೆ ಅಷ್ಟೇ. ಇದು ಇಷ್ಟು ಬೇಗ ನಾವು ಫಸ್ಟ್ ಬರುದು ಬಂದದ್ದು, ಇಲ್ಲದಿದ್ರೆ ಮಧ್ಯಾಹ್ನ ಸಂಜೆ ಹೊತ್ತಿಗೆಲ್ಲ ಬರುದು. ಫ್ರೀ ಕೊತ್ತಂಬರಿ ಸೊಪ್ಪು
ಬೆಳಿಗ್ಗೆನೆ ಫ್ರೀ ಫ್ರೀ ಇದು ಕೊತ್ತಂಬರಿ ಸೊಪ್ಪು. ಹೇಗೆ?
ಬೋನಿಗೆ ನಾವೇ.
ಹಾ,
ಹ್ಮ್ ಸೊಪ್ಪು ಬೇಕಿತ್ತು, ಹಾಗೆ ಇಲ್ಲಿ ಸೊಪ್ಪಿನ ರಾಶಿಯೇ ಉಂಟು ಅಲ್ಲಿ, ಹಾಗೆ ಸೊಪ್ಪು ತಕೊಳ್ಳಿಕ್ಕೆ ಹೋಗುವ. ಸ್ವಲ್ಪ ತರಕಾರಿ ಎಂತಾದ್ರೂ.
ರಾಶಿಯಲ್ಲಿ ನೋಡಿ ಏನಿದೆ.
ಇದಕ್ಕೆಷ್ಟು ಪಾಲಕ್? ಇದು ಪಾಲಕ್ ಅಲ್ಲ, ಹತ್ತು ರೂಪಾಯಿಯಾ? ಹಾ ನೋಡಿ, ಯಾವ ಸೊಪ್ಪಿಗೆ ತಕೊಂಡ್ರು ಹತ್ತು ರೂಪಾಯಿ ಅಂತೆ.
ಇದೆಂತ ಸೊಪ್ಪು?
ಅದು ಕಿಲ್ಕಿರ ಸೊಪ್ಪು ಅಂತ ಹೇಳಿ.
ಅದು ಯಾಕೆ?
ಮಡಿಕೇರಿ ಕಡೆ ಎಲ್ಲ ಸೊಪ್ಪು ಬೇಳೆ ಹಾಕಿ ಸೊಪ್ಪು ಮಾಡ್ತಾರೆ ತರಕಾರಿ.
ತರಕಾರಿ ಹಾಕಿ ಬೇಳೆ ಹಾಕಿ ಪದಾರ್ಥ ಮಾಡ್ಲಿಕ್ಕೆ.
ಹ್ಮ್
ಯಾವ್ದು ಸೊಪ್ಪು ತಕೊಂಡ್ರು ಕೂಡ ಹತ್ತು ರೂಪಾಯಿ.
ಹತ್ತು ರೂಪಾಯಿಗೆ. ಹಾಗೆ ಆ ಎಂತ ಸಬ್ಸಿ, ಅದೆಂತ ಸಬ್ಸ್ ಸಬ್ಸಿಗೆ ಅದೆಂತಕ್ಕೆ
ಮತ್ತೆ ಇದು ಎಂತ ಮಾಡ್ಲಿಕ್ಕೆ? ಇದು ಸಬ್ಸಿಗೆ ಸಬ್ಸಿಗೆ ಗೊತ್ತಿಲ್ಲ
ಮೇಲೆ
ಕೆಟ್ಟಂಬಡೆ ಮಾಡ್ಲಿಕ್ಕೆ ಒಳ್ಳೆ ಆಗ್ತದೆ.
ಎಂತದು.
ಎಂತ?
ಕೆಟ್ಟಂಬಡೆ ವಡೆ ಮಾಡ್ಲಿಕ್ಕೆ
ವಡೆ ವಡೆ
ಹಾ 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 ವಡೆ ವಡೆ
ಅದಕ್ಕೆ ಪರಿಮಳ ಬಟ್
ಹ್ಮ್
ಪದಾರ್ಥ ಆಗ್ತಾರಲ್ಲ.
ಒಳ್ಳೆ ಪರಿಮಳ ಉಂಟು ಇದು.
ಇದು ಒಂದು ತಗೊಳ್ಳುವ ನೋಡಿ, ಎಷ್ಟು ಸೊಪ್ಪು
ಹ್ಮ್ ಸಬ್
ಮಿಕ್ಸ್ ಮಾಡಿ ಮಿಕ್ಸಿಗೆ ಮಾಡ್ಬೋದು, ಮಿಕ್ಸ್ ಮಾಡ್ಬೋದು.
ಕೊಡಿ ಮಿಕ್ಸ್ ಮಾಡ್ಲಿಕ್ಕೆ.
ಅದು ಕೆಟ್ಟಂಬಡೆ ಮಾಡೋದು ಭಾರಿ ಒಳ್ಳೆ ಆಗ್ತದೆ.
ಹಾ ಹಾ ಹಾ
ಹ್ಮ್
ಮೆಣಸು ನನಗೆ
ಅದೆಂತ ಅದು ಆ ಕಾಯಿ?
ಅದು ತೊಗರಿಕಾಯಿ ಅಂತ ಹೇಳಿ.
ತೊಗರಿಕಾಯಿಯಾ?
ಸರಿ ಸಸ್ಯ ಮುಂದೆ
ಹ್ಮ್ ನೋಡಿ ಸೊಪ್ಪು ಆರು ಕಟ್ ಆರು ಟೈಪ್ನ ಸೊಪ್ಪು, ಆರು ಟೈಪ್ನ ಸೊಪ್ಪು.
ಆರು ಬಗೆ ಉಂಟು, ಒಂದೇ ಹಾಗೆ ಬರೋದು ನೋಡಿ, ಒಂದಕ್ಕೆ ಹಾಗೆ ಪದಾರ್ಥ
ಆ ಆ ಒಂದಕ್ಕೆ ಹಾಕಿ ಪದಾರ್ಥ ಮಾಡುದು.
ನೋಡಿ, ಸೊಪ್ಪು ತಕೊಂಡೆವು. ಹಾಗೆ ಇದು ಕೆಲವು ಕಟ್ಟನ್ನು ಎತ್ತಿಯಂತೆ ಎತ್ತಿಯಂತೆ ನೋಡಿ, ತರಕಾರಿ ಸಹ ತಕೊಂಡೆವು. ಒಂದು ಫಿನಾಲ್ ತಕೊಳ್ಳುವ,
ಬೊಲ್ದುದುಂಡು, ಒಂದು ಲೆವೆಂಡರ್, ಒಂದು ಮಲ್ಲಿಗೆ, ಒಂದು ರೋಸ್.
ಹ್ಮ್ ಒಂದು ಆರೆಂಜ್ ಒಂದೊಂದು.
ಓ ಆರೆಂಜ್,
ಆರೆಂಜ್ ಬಿಡ್ಚ ಉಂಡೈತೆ.
ಹಾ, ಅವು ಅವೇ ಅವು ಸರಿ ಉಂಟು.
ಸ್ಯಾಂಡಲ್, ಒಂದು ಸ್ಯಾಂಡಲ್, ಒಂದು ಲೆವೆಂಡರ್ ಪೂತ
ಹ್ಮ್ ಹೌದು.
ಅವು ಬೊರ್ಚ ಅಂದ ಅವು ಬರ್ಚಿ ಉಂದವು.
ಇಂದವ.
ಹಾ, ಒಂದೊಂದು ನೋಡುವಾಗ ಒಂದೊಂದು ನೆನಪಾಗುದು. ರಪ್ಪ ಫಿನೈಲ್ ನೆನಪಾಯ್ತು, ಹಾಗೆ ಫಿನೈಲ್ ತಕೊಂಡದ್ದು. ಹಾಗೆ ಇನ್ನು ನೋಡುವ ಎಂತ ಒಂದೊಂದು ನೋಡುವಾಗ ಒಂದೊಂದು ನೆನಪಾಗ್ತದಲ್ಲ, ಆಗ ತಕೊಳ್ಳುದು. ಇನ್ನೊಂದು ಫ್ರೂಟ್ಸ್ ತಕೊಳ್ಳಿಕ್ಕೆ ಉಂಟು. ಫ್ರೂಟ್ಸ್ ಇದು ಶುಂಠಿ ಉಂಟಾ ಮನೆಯಲ್ಲಿ?
ಉಂಟುಂಟು, ರಾಶಿ ಉಂಟು,
ಉಂಟು. ಬೀಟ್ರೂಟ್ ಉಂಟಾ?
ಬೀಟ್ರೂಟ್ ಉಂಟು.
ನೋಡಿ, ಬೆಳಿಗ್ಗೆ ಬಂದ್ರೆ ಎಷ್ಟು ಚಂದ ಗೊತ್ತುಂಟಾ? ಇದಿಲ್ಲ, ಬಿಸಿಲಿಲ್ಲ, ಹಾಗೆ ಯಾವ್ದು ಬೇಕು ತಕೊಳ್ಬೋದು. ಹಾ, ಬಸಳೆ ಉಂಟು ಇಲ್ಲಿ. ಎಷ್ಟು ಬಸ್ ಬಸಳೆಗೆ ಎಷ್ಟು?
ಎಲ್ಲ ತಕೊಂಡ್ರೆ ನಾವು ಎಷ್ಟಾಗ್ತದೆ?
ಹೌದೌದು, ಬಸಳೆಗೆ ಎಷ್ಟು?
ಅದರಲ್ಲಿ ಎಂಬತ್ತು ಮಾರುದು.
ಹಾ
ಓ ಎಂಬತ್ತಾ?
ಹಾ, ಎಂಬತ್ತು ರೂಪಾಯಿ ಬಸಳೆಗೆ.
ಕೆಜಿ ಜಾಸ್ತಿ ಉಂಟು ನೋಡಿ, ಒಂದು ಕಾಲು ಕೆಜಿ.
ಹಾ,
ಕೊಡಿ ಒಂದು ಉಂಟು ಮನೆಯಲ್ಲಿ.
ಒಂದು ಕಟ್ಟು ಬಸಳೆ ತಕೊಂಡೆವು ಇಲ್ಲಿಂದ. ಅದು ಬೇಡ, ಅದು ಅಲ್ಲಿಂದ ತಕೊಂಡೆವು. ಹರಿವೆ ಸೊಪ್ಪು
ಬೇಡ ಬೇಡ, ಅದು ಒಮ್ಮೆ ತಗೊಂಡದ್ದು ನಾವೆಂತ ಮಾಡುದು?
ಒಂದು ತಕೊಂಡೆವು ಅಲ್ಲಿಂದ.
ನಾವೆಲ್ಲ ತಕೊಂಡ್ರೆ ಎಂತ ಮಾಡುದು ಅದನ್ನು?
ಹೌದು, ಅರವತ್ತು ರೂಪಾಯಿ ಈರುಳ್ಳಿಗೆ. ನಮ್ಮದಾಯ್ತು, ತರಕಾರಿಗಳನ್ನೆಲ್ಲ ತಕೊಂಡು ನೋಡಿ ಕಟ್ಟು ಕಟ್ಟೆ ಉಂಟು ಇವತ್ತು, ಜಾಸ್ತಿ ಉಂಟು ತರಕಾರಿ. ಹಾಗೆ ಬೆಳಿಗ್ಗೆ ಬೇಗ ಬಂದ್ರೆ ಅಷ್ಟು ಜನ ಇರುದಿಲ್ಲ, ಹಾಗೆ ಬಂದದ್ದು.
ಸೊಪ್ಪುಗಳ ಜಾಸ್ತಿ ಉಂಟು.
ನೋಡಿ ಇಲ್ಲಿ ಕಟ್ಟು ಎರಡು ಮೂರು ನಾಲ್ಕು ಕಟ್ಟು ಉಂಟು ಇವತ್ತು. ಸ್ವಲ್ಪ ತರಕಾರಿ, ಈರುಳ್ಳಿ ಅದು ಅದನ್ನೆಲ್ಲ ತಕೊಂಡದ್ದು, ಇನ್ನು ಮನೆಗೆ ಹೋಗುದು. ನೋಡಿ ಇಲ್ಲಿ ಮಣ್ಣಿನ ಪಾತ್ರೆ ಮಾರಿಕೊಂಡು ಇಲ್ಲಿ ಉಂಟು ಮಣ್ಣಿನ ಪಾತ್ರೆ. ಮತ್ತೆ ಓ ಅಲ್ಲಿ ಕೋಳಿ ಮಾರಿಕೊಂಡು ಉಂಟು, ಅದು ನಾನು ಈಚೆ ಬಂದಾಗಿದೆ ನೋಡಿ. ಓ ಅಲ್ಲಿ ಕೋಳಿ ಮಾರಿಕೊಂಡು ಬೇರೆ ಬೇರೆ ಕೋಳಿ ಜಾತಿಯ ಕೋಳಿ.
ಅಲ್ಲಿ ಕೋಳಿ ಉಂಟು.
ಸಂತೆಯಿಂದ ಬಂದು ಆಯ್ತು. ಆ ಕೆಲವೊಂದು ತರಕಾರಿ ಎಲ್ಲ ತಂದಿದ್ದೇವೆ ಈ ಸಲ.
ಬಸಳೆ ತರ್ಲಿಕ್ಕೆ ಆಯ್ತಲ್ಲ ನಮಗೆ ರೇಟ್ ಕೂಡ.
ಹೌದು, ಚಿಗುರು ಎಲ್ಲ ಪದಾರ್ಥ ಮಾಡಿ ಮುಗ್ದಿತ್ತು.
ನಮ್ಮ ಮನೆಯಲ್ಲಿ ಈಗ ಸ್ವಲ್ಪ ಅದು ಅದು ಇದು ಹೋಗಿದ್ದು ಇವತ್ತು ಹೋಗಿದೆ ನೋಡುವ.
ವಾಪಸ್ ಬಸಳೆ. ಹ್ಮ್, ಹೋಗಿದೆ.
ನಮ್ದೆಲ್ಲ ಹೋಗಿ ಲಗಡೆ ಹೋಗಿದೆ.
ಹ್ಮ್, ಚಂದ ಉಂಟು ಎಲ್ಲ ದಂಟೆಲ್ಲ ಯಾರೋ ಕೊಟ್ಟಿದ್ದಾರೆ ಮಾರ್ಲಿಕ್ಕೆ.
ಹ್ಮ್ ಹ್ಮ್ ದಂಟೆಲ್ಲ ತಕೊಂಡು
ಇದು ಅವರು ಆ ಎಂಬತ್ತು ರೂಪಾಯಿ ಅಂತ ಹೇಳಿದಕ್ಕೆ ಅವರು ಇದನ್ನ ಕೊಟ್ರು, ಸ್ವಲ್ಪ ಮೆಣಸು ಕೊಟ್ರು.
ಹ್ಮ್ ಸ್ವಲ್ಪ ಮೆಣಸು ಕೊಟ್ಟದ್ದು ಎಂಬತ್ತು ರೂಪಾಯಿ ಅಂತ ಈ ಕಟ್ಟಿಗೆ.
ಇಷ್ಟು ಒಂದು ಕೆಜಿ ಉಂಟಲ್ಲ ಒಂದು.
ಒಂದು ಕೆಜಿ ಉಂಟು, ಹಾ ಎಂಬತ್ತು ರೂಪಾಯಿ ಇದಕ್ಕೆ.
ಹೌದು ಹೇಳಿದ್ರು. ಹೂ ಹೋಗ್ಲಿಲ್ವಾ ಅಂತ. ಹೂ ಇಲ್ಲ, ಬಸಳೆ ಒಟ್ಟಿಗೆ ಮೆಣಸು ಫ್ರೀ.
ಇಲ್ಲ, ಮೆಣಸು ಸ್ವಲ್ಪ ಎಷ್ಟು ಕೊಡ್ಬೇಕಂತ ಹೇಳಿದಕ್ಕೆ ಸ್ವಲ್ಪ ಮೆಣಸನ್ನು ಹಾಕಿ ಬಿಟ್ಟಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಮೆಣಸು ಬೇರೆ ಕಡೆಯಿಂದ ನಾನು ತಗೊಂಡಿದ್ದೇನೆ.
ಮತ್ತೆ ಇದೆಂತ ಸೊಪ್ಪುಗಳು, ಎಲ್ಲ ಸೊಪ್ಪುಗಳು.
ಪಾಲಕ್ ಸೊಪ್ಪು ಆ ಚಟ್ನಿ ಆಗುದು ಯಾಕೆ ಅಂತ ತರುವಾಗ ಎಲ್ಲ ಲೀವ್ಸ್ ಪಾಲಕ್ ಸೊಪ್ಪು ಚಟ್ನಿ ಆಗುದು.
ಅದು ಒಣಗ್ತದೆ. ಇಲ್ಲದಿದ್ರೆ ನಾವು ಈ ರೀತಿ ಹೆಚ್ಚು ಸೊಪ್ಪೆಲ್ಲ ತರುದೇ ಇಲ್ಲ.
ಮೆಂತ್ಯ ಸೊಪ್ಪು
ಮೆಂತ್ಯ ತಂದಿದ್ದಾರೆ, ಇದು ತಂದಿದ್ದಾರೆ, ಇದು ಹರಿವೆ ಹರಿವೆ ಸೊಪ್ಪು
ಅದು ಎಲ್ಲ ತಂದೆ. ಇದು ಇದು ಅರಿವೆ ಸೊಪ್ಪು. ಮತ್ತೆ ಅಲ್ಲಿ ಒಂದು ಅರಿವೆ ಸೊಪ್ಪಿತ್ತು, ಇಲ್ಲಿ ನಾವು ಬಸಳೆ ತಗೊಂಡೇವೆ, ಅಲ್ಲಿ ನೂರು ರೂಪಾಯಿ ಅಂತೆ ಒಂದು ಕಟ್ಟಿಗೆ.
ದೊಡ್ಡದು. ಆ ನೂರು ರೂಪಾಯಿ, ಇದಕ್ಕೆ ಹತ್ತು ರೂಪಾಯಿ. ಅಂದ್ರೆ ಅದು ಒಂದು ಕೆಜಿ ಇತ್ತು ಅವ್ರು ಹೇಳಿದ್ರು.
ಇದು ಇದಕ್ಕೆ ಹತ್ತು ಹತ್ತು ರೂಪಾಯಿ.
ಎಲ್ಲ ಹತ್ತು ರೂಪಾಯಿ. ಇದು ಇದು ಬಿಳಿ ಹರಿವೆ ಸೊಪ್ಪು, ಇದುವೇ ಇದುವೇ ಬಿಳಿ.
ಆಯ್ತು ಸೊಪ್ಪದು. ಇದು ಇದೊಂದು ಇದು ಫಸ್ಟ್ ತಂದದ್ದು ನಾವು ತರುದಿಲ್ಲ ಅದೇ ಇದರ ಪದಾರ್ಥ ಮಾಡುದು ಅಷ್ಟೇ.
ಮತ್ತೆ ಇದು ಸಬ್ಸಿಗೆ ಎಲ್ಲ ಹೇಳುದಿದೆ, ಇದು ಕೂಡ ಫಸ್ಟಿಗೆ. ಇದು ಎಂತ ಮಾಡ್ಲಿಕ್ಕೆ ಗೊತ್ತಿಲ್ಲ, ಇದೆಲ್ಲ ಮಿಕ್ಸ್ ಮಾಡಿ.
ಇದು ಕೊತ್ತಂಬರಿ ಸೊಪ್ಪು
ಹ್ಮ್ ಅದು ಕೊತ್ತಂಬರಿ ಸೊಪ್ಪು ಎಲ್ಲ ಇದಕ್ಕೆ ಹತ್ತು ರೂಪಾಯಿ ನೋಡಿ.
ಹತ್ತತ್ತು ರೂಪಾಯಿ ಒಂದಕ್ಕೆ
ಇದು ನನ್ಗೆ ಎಂತ ಅಂತಲೇ ಗೊತ್ತಿಲ್ಲ, ಸಬ್ಸಿಗೆ ಅಂತ ಕೇಳಿದ್ದೇನೆ.
ಎಲ್ಲ.
ಇದು ಎಂತ ಟೇಸ್ಟ್ ಪರಿಮಳ ಮಾತ್ರ ಇದು
ಹೌದು, ಪರಿಮಳ ಅಂತ ನಾವು ಅದೆಲ್ಲ ತರುವುದಂತ ಸ್ವಲ್ಪ ಕಡಿಮೆ.
ಕಡಿಮೆ. ಯಾಕೆ ಇವತ್ತು ಸೊಪ್ಪುಗಳು ತರ್ಬೇಕಂತಲೇ ಬೆಳಿಗ್ಗೆ ಬೇಗ ಹೋಗಿದ್ದೇವೆ.
ಬೆಳಿಗ್ಗೆ ಬೇಗ ಹೋದದ್ದು, ರಶ್ ಇಲ್ಲ ಇವತ್ತು.
ಹ್ಮ್
ಮತ್ತೆ ಇದು ಇವರ ಸ್ವಲ್ಪ ಕೊತ್ತಂಬರಿ ಸೊಪ್ಪು ನಮಗೆ ಫ್ರೀ ಕೊಟ್ರಲ್ಲ ಸ್ವಲ್ಪ.
ಹಾ ಇದು ಅವರು ಇಬ್ರು ಫಸ್ಟಿಗೆ ಬೋನಿ ಮಾಡಿದಕ್ಕೆ ಸ್ವಲ್ಪ ಇದನ್ನೊಂದು ಎಕ್ಸ್ಟ್ರಾ ಕೊಟ್ಟರು.
ಹಾ, ಇಲ್ಲಿ ಟೊಮೆಟೊ ಎಲ್ಲ ತಗೊಂಡಿದ್ದೇವೆ ಅಲ್ಲಿಂದ ಕೊತ್ತಂಬರಿ ಸೊಪ್ಪು. ಮತ್ತೆ ಇದು ಅಂತದ್ದು, ಇದು ಎಷ್ಟು ದೊಡ್ಡದುಂಟು,
ಹಾ ಅದು ಇದು ಮೆಣಸಿನ ಬಜ್ಜಿ ಮಾಡಬೇಕು ಒಂದಾದ್ರೆ, ಇದು ಮಾಡಬೇಕು ದಾಲ್ ಸಾರು ಇರುವಾಗ ಮಾಡುದು.
ಜಾಸ್ತಿ ಆಗಲಿಲ್ಲ, ಕಾಲು ಕೆಜಿ ಅದು ಜಾಸ್ತಿ ಆದರೆ ಮತ್ತೆ ಹಣ್ಣಾಗಿ ಬಿಸಾಡುದು.
ಹ್ಮ್ ಕಾಲು ಕೆ ಜಿಯಲ್ಲಿ ಐದಲ್ಲ.
ಹಾಂ, ಇದೆ
ಮತ್ತೆ ಬಟಾಟೆ, ಆಲೂಗಡ್ಡೆ, ಲಿಂಬೆ, ಮೆಣಸು ಅವ್ರು ನಾವು ಇದು ಹಣ ಕೊಟ್ಟೆ ತಕೊಂಡೆವು.
ಇದು ಹಣ ಕೊಟ್ಟು ತಗೊಂಡದ್ದು. ಮತ್ತೆ ಟೊಮೆಟೊ, ಮತ್ತೆ ಇದು ತೊಂಡೆಕಾಯಿ. ಊರಿದಂತ ಹೇಳಿದ್ರೆ ನೂರು ರೂಪಾಯಿ ಇದಕ್ಕೆ ಕೂಡ ಎಂತ ರೇಟ್ ಅಲ್ವಾ, ನೂರು ರೂಪಾಯಿ ಇದಕ್ಕೆ.
ತೊಂಡೆಕಾಯಿ ಊರಿನ ತೊಂಡೆಕಾಯಿ ಅಂತೆ, ನೂರು ರೂಪಾಯಿ ಇಷ್ಟು.
ಮತ್ತೆ ಇದು ಈರುಳ್ಳಿ, ಈರುಳ್ಳಿ ಈರುಳ್ಳಿ ಎರಡು ಕೆ ಜಿ ತಗೊಂಡಿದ್ದೇನೆ ನೋಡಿ.
ಇನ್ನೊಂದು ಉಂಟು ಈರುಳ್ಳಿ.
ಇದಕ್ಕೆ ಅರವತ್ತು ರೂಪಾಯಿ ಕೆ ಜಿಗೆ. ಈರುಳ್ಳಿ ಒಳ್ಳೆದುಂಟು, ಅದರ ಒಳಗೆ ನೋಡ್ಬೇಕಷ್ಟೇ, ಕೆಲವೊಂದು ಅದರ ಒಳಗೆ ಒಳ್ಳೆದಿರುವುದಿಲ್ಲ, ಒಂದು ಹಾಲಾಗಿರ್ತದೆ ನೋಡುವ.
ಹಾಗೆ ಇಷ್ಟು ತಂದಿದ್ದೇವೆ ಇವತ್ತು. ಇನ್ನು ಸದ್ಯಕ್ಕೆ ಹೊರಗಿಂದ ಸೊಪ್ಪು ಬೇಗ ಖಾಲಿ ಆಗ್ತದೆ, ಬೇರೆ ಇದು ಇರುದು ಮತ್ತೆ ಈ ರೀತಿ ಉಂಟು.
ಸದ್ಯಕ್ಕೆಲ್ಲ ಸೊಪ್ಪು ಬೇಗ ಕಳೆಯುತ್ತದೆ, ಜಾಸ್ತಿ ಇಡ್ಲಿಕ್ಕೆ ಆಗುದಿಲ್ಲ. ಇದು ಈರುಳ್ಳಿ ದೊಡ್ಡದು ಈರುಳ್ಳಿ ಇಲ್ಲ ಅಂತ ಅಲ್ಲಿ. ಈರುಳ್ಳಿ ಒಳ್ಳೆದುಂಟು, ಉಡುಪಿ ತಗೊಂಡದ್ದು ನಾನು.
ಒಳ್ಳೇದುಂಟಲ್ಲ.
ಈರುಳ್ಳಿ ಒಳ್ಳೆದುಂಟು.
ನೀವು ನೋಡಿದ್ರಲ್ಲ ಸಂತೆಯಲ್ಲಿ ಬಸಳೆಗೆ ಒಂದು ಎಂತ ರೇಟ್. ನಿಮ್ಗೊಂದು ವಿಷಯ ಗೊತ್ತುಂಟಾ, ಈ ಸೀಸನ್ ಅಲ್ಲಿ ಉಂಟಲ್ಲ ಬಸಳೆಯನ್ನು ನೆಡುವವರಿಗೆ ಹಣವೇ ಹಣ. ಈಗ ನೋಡಿ ಕೆಲಸ ಇಲ್ಲದವರೆಲ್ಲ ಇರ್ತಾರೆ, ನಿಮ್ಗೆ ಗೊತ್ತಿರ್ಬೋದು. ಕೆಲಸ ಇಲ್ಲದೆ ಎಂತ ಮಾಡುದು ಕೆಲಸ ಅಂತ ಯೋಚನೆ ಮಾಡ್ತಿರೋರಿಗೆ ಕೆಲವೊಂದು ಐಡಿಯಾ ಕೊಡ್ತೇವೆ. ಅಂದ್ರೆ ಆ ಐಡಿಯಾ ಹೇಗೆ ಅಂತ ಹೇಳಿದ್ರೆ ಬಸಳೆಯ ಬಿಸ್ನೆಸ್. ಈಗ ನೋಡಿ Mangalore ಲ್ಲಿ ನಿಮ್ಗೆ ಗೊತ್ತಿರ್ಬೋದು, ಈ ಸೀಸನ್ ಅಲ್ಲಿ ಈ ಬೇಸಿಗೆ ಕಾಲದಲ್ಲಿ ಬಸಳೆಗೆ ಡಿಮ್ಯಾಂಡೇ ಡಿಮ್ಯಾಂಡ್, ಬಸಳೆ ತಗೊಳ್ಳೋದವರೇ ಇಲ್ಲ. ಯಾಕೆಂತ ಹೇಳಿದ್ರೆ ಅದೊಂದು ಹೆಚ್ಚಾಗಿ ಬೇಸಿಗೆ ಕಾಲದಲ್ಲಿ ಬಸಳೆಯ ಪದಾರ್ಥ ಅಂದ್ರೆ ರೆಸಿಪೀಸ್ ಅಡುಗೆಯನ್ನು ಮಾಡ್ತಾರೆ. ಅದು ಯಾಕೆಂತ ಹೇಳಿದ್ರೆ ತಂಪಲ್ಲ. ಈಗ ಬೇಸಿಗೆಯಲ್ಲಿ ಬೇಸಿಗೆ ಸ್ಟಾರ್ಟ್ ಆಗುವಾಗ ತುಂಬಾ ಬೇಸಿಗೆಗೆ ಹೀಟೆಲ್ಲ ಆಗುವಾಗ ಬಸಳೆಯ ಪದಾರ್ಥ ಮಾಡ್ತಾರೆ. ಹಾಗೆ ಬಸಳೆ ತಿಂದ್ರೆ ಬಾರಿ ಒಳ್ಳೇದು ಕೂಡ. ಹಾಗೆ ಈ ಸೀಸನ್ ಅಲ್ಲಿ ಎಂತ ಮಾಡ್ತಾರೆ, ಬಸಳೆ ಕೃಷಿಯವರಿಗೆ ಭಾರಿ ಒಳ್ಳೆ ಹಣ. ನಿಮ್ಗೆ ನೋಡಿರ್ಬೋದು ನೋಡಿ, ಒಂದು ಕಟ್ಟಿಗೆ ಎಂಬತ್ತು ರೂಪಾಯಿ ಆದ್ರೆ ನಮಗೆ ಈಗ ನಾವು ಸೇಲ್ ಮಾಡುವಾಗ ನಮ್ಗೆ ಎಷ್ಟು ನಲ್ವತ್ತು ಸಿಗ್ತದಲ್ಲ.
ನಮಗೆ ಈಗ ಜಾಸ್ತಿ ಉಂಟು, ನಾವು ಅವತ್ತು ಕೂಡ ನಲವತ್ತಿದ್ದದ್ದು, ಈಗ ಸಿಗ್ತದೆ.
ಆ ಈಗ ಸ್ವಲ್ಪ ಜಾಸ್ತಿ ಸಿಗ್ಬೋದು. ಈಗ ಅವರು ಎಂಬತ್ತಾದ್ರೆ ಅರ್ಧಕ್ಕೆ ಅರ್ಧ ಕೊಡ್ತಾರೆ ಹಣ ನಮಗೆ ಕೂಡ ಅಲ್ಲ.
ಅಲ್ಲ, ಎಂಬತ್ತಾದ್ರೆ ಒಂದು ಎಪ್ಪತ್ತು ಅರವತ್ತಕ್ಕೆ ತಗೊಳ್ಳುವರು ಅವರು ನಮ್ಮ ಕೈಯಿಂದ.
ಅರವತ್ತು ಅರವತ್ತು ತಗೊಳ್ತಾರೆ ಕೆಲವೊಂದ್ಸಲಿ.
ಹಾಂ,
ಅದು ಅಂಗಡಿ ಮೇಲೆ ಡಿಪೆಂಡ್ ಆಗಿರ್ತದೆ ಡಿಪೆಂಡ್ ಆಗಿರ್ತದೆ. ಎಂತ ಗೊತ್ತುಂಟಾ, ನೀ ಯಾರಿಗಾದ್ರೂ ಈಗ ಕೆಲಸ ಇಲ್ಲದವರೆಲ್ಲ ಇರ್ತಾರೆ, ಬಸಳೆಯ ಕೃಷಿ ಮಾಡಿ. ಅಂದ್ರೆ ಹೇಗೆ ಅಂತ ಹೇಳಿದ್ರೆ ನಿಮ್ಗೆ ಇದೇ ರೀತಿಯ ದೊಡ್ಡ ಚಪ್ಪರ ಬೇಕಂತೆಲ್ಲ ಇಲ್ಲ, ಚಿಕ್ಕ ಚಪ್ಪರದಲ್ಲಿ ಕೂಡ ಮಾಡಿ ಕೊಡ್ಬೋ ಮಾಡ್ಬೋದು. ನಿಮ್ಗೆ ಕೆಲವೊಂದು ಐಡಿಯಾಸ್ ಕೊಡ್ತೇವೆ. ಅದಕ್ಕಿಂತ ಮುಂಚೆ ಬಸಳೆಯನ್ನು ಹೇಗೆ ಇದು ಕಟ್ಟಿ ಸೇಲ್ ಮಾಡ್ತಾರೆ ಅದನ್ನು ಹೇಳ್ತೇವೆ. ಈಗ ನಿಮ್ಗೆ ಹಿಂದೆ ಚಪ್ಪರ ಕಾಣ್ತಾ ಉಂಟಲ್ಲ, ಆ ಅಂಥದ್ದೇ ಚಪ್ಪರ ಮೊದ್ಲಿತ್ತು, ನೀವು ನೋಡಿರ್ಬೋದು ನಮ್ಮ ಮನೆಯಲ್ಲಿ. ಮೊದ್ಲಿದ್ದು ತುಂಬಾ ಸಲ ಸೇಲ್ ಮಾಡಿದ್ದೇವೆ. ಅದ್ರಲ್ಲಿ ಎಷ್ಟು ಒಂದು ನೂರು ಕಟ್ಟು ಸಿಕ್ಕಿರು.
ನೂರು ಕಟ್ಟು ಸೇಲ್ ಆಗ್ಬೋದು ಒಂದು ದೊಂಪದಲ್ಲಿ.
ಹ್ಮ್ ಆ, ನೂರು ಕಟ್ಟು ಹ್ಮ್, ಮಳೆಗೆ ಬಿದ್ದದ್ದು.
ಮತ್ತೆ ಅದು ಬಿದ್ದದ್ದು ದೊಂಪ.
ಇಂಥದ್ದೇ ಒಂದು ಚ- ಒಂದು ಚಪ್ಪರದಲ್ಲಿ ಒಂದು ಒಂದು ವರ್ಷಕ್ಕೆ ಒಂದು ವರ್ಷಕ್ಕೆ ಅಂತ ಹೇಳಿದ್ರೆ ತಿಂಗಳಿಗೆ, ಆ, ಒಂದು ತಿಂಗಳಲ್ಲಿ ಒಂದು ನಾಲ್ಕೈದು ತಿಂಗಳಲ್ಲಿ ಒಂದು ನೂರು ಕಟ್ಟು ಸೇಲ್ ಮಾಡಿರ್ಬೋದು ನಾವು.
ಒಂದು ವರ್ಷ ಒಂದು ದೊಂಪ ಒಂದು
ಒಮ್ಮೆಲೆ ಅಲ್ಲ, ವಾರಕ್ಕೆ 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 ಸೇಲ್ ಮಾಡ್ತಿರ್ ಮಾಡಿದ್ದೇವೆ, ಮಾಡಿರ್ಬೋದು. ಹಾಗೆ ನಿಮ್ಗೆ ಕೂಡ ಹಾಗೆ ಕೆಲಸ ಇಲ್ಲದವರಿಗೆ ಬಸಳೆಯ ಬಿಸ್ನೆಸ್ ಮಾಡಿ. Mangalore ಇನವರಿಗೆ ಹೇಳುದಂದ್ರೆ ನಾನು ಅಂದ್ರೆ ನಮ್ಮ ಆಚೆ ಅದೇ ಸೇಲ್ ಜಾಸ್ತಿ ಇರೋದ್ರಿಂದ ನಿಮ್ಮ ಊರಲ್ಲಿ ಯಾವ ಯಾವ ಊರಲ್ಲಿ ಯಾವ ಯಾವ ತರಕಾರಿ ಇರ್ತದೆ ಅದನ್ನು ಮಾಡ್ಬೋದು. ಆದ್ರೆ ಬೇರೆ ತರಕಾರಿ ಗೊತ್ತಿಲ್ಲ, ಆದ್ರೆ ಬಸಳೆಯ ಬಗ್ಗೆ ಹೇಳುದು. ಹಾಗೆ ಈ ಕಟ್ಟನ್ನು ಹೇಗೆ ಹೇಗೆ ಕಟ್ಟಬೇಕು ಅದನ್ನು ನಿಮ್ಗೆ ಹೇಳುವ.
ಹೇಗೆ ಕಟ್ಟುದಂತ ತೋರಿಸ್ತೇನೆ. ನಾವು ಸಹ ಇದೇ ರೀತಿ ಕಟ್ಟಿ ಕೊಟ್ ಕೊಡ್ತಿದ್ದೆವು ನೋಡಿ. ಈ ರೀತಿ ಕಟ್ಟುವುದು ಬಸಳೆ ನೋಡಿ, ಒಂದೇ ಹಗ್ಗದಲ್ಲಿ ಕಟ್ಟಿದ್ದಾರೆ. ನಾವಾದ್ರೆ ಇದರಲ್ಲಿ ಎಂತ ಹಾಳೆಯಲ್ಲಿ ಕಟ್ಟಿದ್ದು, ಇವರು ಪ್ಲಾಸ್ಟಿಕ್ ಕಟ್ಟಿದ್ದಾರೆ ಸುಲಭ ಆಗ್ಲಿಕ್ಕೆ ಅವರಿಗೆ.
ನಾವಿದು ಹಾಳೆಯ ಇದ್ರಲ್ಲಿ ಕಟ್ಟುತ್ತೇವೆ, ಇವರು ಪ್ಲಾಸ್ಟಿಕ್ ಕಟ್ಟಿದ್ದಾರೆ.
ಹೀಗೆ ಕಟ್ಟುದು ನೋಡಿ.
ಕಟ್ಟಬಹುದು ಪ್ಲಾಸ್ಟಿಕ್ ಅಲ್ಲಿ ಕೂಡ,
ಇದರ ಒಂದು ಕೆಜಿ ಉಂಟು, ಒಂದು ಕೆಜಿಗೆ ಎಂಬತ್ತು ರೂಪಾಯಿ ತಗೊಂಡಿದ್ದಾರೆ ನಮ್ಮ ಕೈಯಿಂದ. ನಾವು ಮೊನ್ನೆ ಕೊಡುವಾಗ ನಲವತ್ತು ರೂಪಾಯಿ ಇತ್ತು ಕೆ ಒಂದು ಕೆಜಿಗೆ ನೋಡಿ. ಈ ರೀತಿ ಮಾಡಿ ಕಟ್ಟಿದ್ದಾರೆ.
ರೌಂಡ್ ಮಾಡಿ ಕಟ್ಲಿಕ್ಕೆ.
ಚಿಕ್ಕ ಚಿಕ್ಕದು ಕೂಡ ಆಗ್ತದೆ ಸೆಲ್ ಮಾಡಲಿಕ್ಕೆ ನೋಡಿ. ಎಷ್ಟು ದೊಡ್ಡದುಂಟು, ಎಷ್ಟು ದೊಡ್ಡದುಂಟು. ನಿಮಗೆ ಬೇಕಿದೆ ಬಸಳೆ ಇಲ್ಲದಿದ್ರೆ ಈ ಮಾರ್ಕೆಟಲ್ಲಿ ಸಿಗ್ತಾ ಇಲ್ಲ, ಅದನ್ನೇ ನೆಡ್ಲಿಕ್ಕೆ ಆಗ್ತದೆ ನೋಡಿ. ಇದನ್ನು ನೆಡುವುದು ಹೇಗೆ ಅಂತ ಹೇಳಿದ್ರೆ, ಎಷ್ಟು ದೊಡ್ಡದುಂಟಲ್ಲ ಈ ಎಳೆಯನ್ನು ಇಷ್ಟು ತೆಗೆದು ಇಷ್ಟು ಮಣ್ಣ ಒಳಗೆ ಕೂತ್ರೆ ಆಯ್ತು. ಇಷ್ಟು ಇಷ್ಟು ಮಣ್ಣೊಳಗೆ ಮಣ್ಣಿನ ಒಳಗೆ ಹೀಗೆ ಊತಿಡ್ಬೇಕು. ಅದನ್ನು ಸ್ವಲ್ಪ ಕಚ್ಚಬೇಕಾಯ್ತಾ, ಒಂದರಲ್ಲಿ ಎರಡು, ಒಂದು ಒಂದು ಕಂಬದಲ್ಲಿ ಎರಡು, ಮತ್ತೆ ಇದು ಕಚ್ಚಿ ಇಡ್ಬೇಕು.
ಒಂದ್ರಲ್ಲಿ ಎರಡೆರಡು ಕಂಬದಲ್ಲಿ.
ಇಲ್ಲಿ ಇಲ್ಲಿ ಕಚ್ಚಿ ಕಚ್ಚಿ ಸ್ವಲ್ಪ ಇಡ್ಬೇಕು, ಇಲ್ಲದೆ ಎಂತಾದ್ರು ಮಾಡಿದ್ರೆ ಕೂಡ ಆಗ್ಬೋದು, ಜಜ್ಜಿದ್ರೆ ಕೂಡ ಆಗ್ತದೆ.
ಹ್ಮ್ ಅದೇ ರೀತಿ ನೋಡಿ ರೌಂಡ್ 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 ಕಟ್ಲಿಕ್ಕೆ ಈ ರೀತಿ.
ನೀವು ನೆಡುವುದಾದ್ರೆ ಈ ರೀತಿ ನೆಡ್ಲಿಕ್ಕೆ ಎರಡೆರಡು ಇಟ್ಟು ಈ ಸೊಪ್ಪನ್ನು ತೆಗೀರಿ. ಇದು ಇಲ್ಲಿ ಇಲ್ಲಿಯ ಸೊಪ್ಪನ್ನು ಮಾತ್ರ ತೆಗೆದ್ರೆ ಆಯ್ತು.
ಎಲ್ಲಿಯ ಸೊಪ್ಪು?
ಇಲ್ಲಿ ಇಲ್ಲಿ ನೆಡ್ತೇವಲ್ಲ ಅಷ್ಟು ಭಾಗವನ್ನು ಮಾತ್ರ ಸೊಪ್ಪನ್ನು ತೆಗೆದು ಸ್ವಲ್ಪ ಕಚ್ಚಿ ನೆಡಬೇಕು, ಅದು ಬೇಗ ಜೀವ ಬರ್ಲಿಕ್ಕೆ ಅಂತ ನಮ್ಮೆಲ್ಲ ಅದೇ ರೀತಿ ನೆಡ್ತಿದ್ದು ನೋಡಿ.
ಹಾ ಹಾ
ಹೀಗೆ ಮಾಡಿ ನೀವು ನೆಟ್ಟರೆ ಆಯಿತು. ಇಲ್ಲಿ ಇದು ಹಾಕ್ಬೇಕು ಎಂಥದ್ದು ಕಂಬ ಅಂದರೆ ನಾವು ನೋಡಿ ಅಲ್ಲಿ ಅಲ್ಲಿ ನೋಡಿ, ಹಾಂ ಹಾಗೆ ನೆಟ್ಟದ್ದು.
ಕಂಬ, ಕೋಲು ಕೋಲು. ಓ ಅಲ್ಲಿ ನೋಡಿ ಕೋಲು ಕಾಣ್ತದಲ್ಲ, ಅದೇ ರೀತಿಯ ಕೋಲು ಇಡ್ಬೋದು. ನಿಮಗೆ ಉಂಟಲ್ಲ ದೊಡ್ಡ ಚಪ್ಪರ ಬೇಕಂತಲೇ ಇಲ್ಲ. ಈಗ ನಮ್ಮ ಮನೆಯಲ್ಲಿ ಜಾಗ ಉಂಟು, ಅದಕ್ಕೆ ದೊಡ್ಡ ಚಪ್ಪರ. ಈ ಚಿಕ್ಕ ಚಿಕ್ಕ ಚಪ್ಪರ ಮಾಡ್ಬೋದು. ಚಪ್ಪರ ಸಹ ಬೇಕಂತಲೇ ಇಲ್ಲ, ಗೋಣಿಯಲ್ಲಿ ತುಂಬಿಸಿ ಅದರಲ್ಲಿ ಕೋಲು ಹಾಕಿ ಸಹ ನೆಡುವರಿದ್ದಾರೆ. ನಿಮ್ಗೆ ಒಂದು ನಮ್ಮ ಸಬ್ಸ್ಕ್ರೈಬರ್ ನೆಟ್ಟಿದ್ದನ್ನು ಎರಡು ಸಲ ತೋರಿಸಿದ್ದೇವೆ, ಯಾರಿಗೆ ನೆನಪುಂಟು ಗೊತ್ತಿಲ್ಲ. ಟೆರೆಸ್ ಅಲ್ಲಿ ನೋಡಿ ಮೇಲೆ ನೆಟ್ಟದ್ದು, ಅವರಿಗೆ ಜಾಗ ಇಲ್ಲ ಆದ್ರೂ ನೋಡಿ ಟೆರೆಸ್ನ ಮೇಲೆ ನೆಟ್ಟಿದ್ದಾರೆ. ಮತ್ತೆ ನಿಮ್ಗೆ ಕೆಲವರಿಗೆ ಆಗ್ಬೋದು ನಮಗೆ ಜಾಗವೇ ಇಲ್ಲ ಎಲ್ಲಿ ನೆಡುದು ಅಂತೇಳಿ. ಗೋಣಿಯಲ್ಲಿ ಹಾಕಿ ಮನೆಯ ಸೈಡ್ ಸೈಡ್ ಇಡಿ ಅಷ್ಟೇ. ಚಂದ ಮಾತ್ರ ನೋಡ್ಕೊಳ್ಬೇಕು, ನೀರೆಲ್ಲ ಹಾಕಿ.
ಫ್ಲಾಟ್ನ ಮೇಲೆ ಕೂಡ ಇಡ್ಬೋದು
ಹಾ, ಫ್ಲಾಟ್ನ ಮೇಲೆ ಇಡ್ಬೋದು, ಮನೆಯ ಸೈಡಲ್ಲಿ ಇಡ್ಬೋದು. ಮನೆಯೊಳಗೆ ಆಗುದಿಲ್ಲ, ಮನೆಯ ಹೊರಗೆ ಸೈಡ್ ಇಡ್ಬೇಕು.
ನೋಡಿ. ದೊಡ್ಡ ಬಸಳೆ ಬೇಕಂತ ಇಲ್ಲ ಸೇಲ್ ಮಾಡ್ಲಿಕ್ಕೆ ನೋಡಿ. ಇಷ್ಟಿಷ್ಟು ತುಂಡು ಇಟ್ಟಿದ್ದಾರೆ ನೋಡಿ. ಅದು ರೌಂಡ್ ಮಾಡಿ ಅದರ ಮಧ್ಯೆಯಲ್ಲಿ ಈ ರೀತಿ ತುಂಡು ಇಟ್ಟಿದ್ದಾರೆ ನೋಡಿ. ಇಲ್ಲಿ ಚಿಕ್ಕ ಚಿಕ್ಕ ತುಂಡು ನೋಡಿ, ಈ ರೀತಿ ಕೂಡ ಇಡ್ಲಿಕ್ಕೆ ಆಗ್ತದೆ.
ಈಗ ಕೆಲವರು ಕೆಲಸ ಇಲ್ಲ ಅಂತ ಇದ್ದವರಿಗೆ ಈ ರೀತಿ ಮಾಡಿ. ಈಗ ಅಂದ್ರೆ ಈಗ ಟೈಮ್ ಆಯ್ತಲ್ಲ ಅದು ಬಸಳೆ ಇನ್ನು ನೆಟ್ಟು ಮಳೆಗಾಲ ಬರುವ ಮುಂಚೆ ಸೇಲ್ ಆಗ್ಬೇಕು.
ಮಳೆಗಾಲದಲ್ಲಿ ಕೂಡ ಸೇಲ್ ಉಂಟು ಬಸಳೆಗೆ, ಸೇಲ್ ಇರ್ತದೆ.
ಸೇಲ್ ಇರ್ತದೆ. ಆದ್ರೆ ನಿಮ್ಗೆ ಇನ್ನೂ ಕೂಡ ಮಾಡ್ಬೇಕು ಅಂತಿದ್ದವ್ರಿಗೆ ಈಗ ಮಾಡ್ಬೋದು.
ಈಗ ಸಹ ನಡ್ಬೋದು.
ಚಪ್ಪರೆಲ್ಲ ಹಾಗೆ ಇದು ಬಳ್ಳಿ ನಿಮ್ಗೆ ಸಿಗ್ತದೆ ಸಂತೆಯಲ್ಲಿ. ಮತ್ತೆ ನಿಮ್ಗೆ ಅನಿಸ್ಬೋದು ಇದೆಲ್ಲ ಸೇಲ್ ಮಾಡುದು ಎಲ್ಲಿ ಅಂತೇಳಿ. ನಿಮ್ಮ ಊರಲ್ಲಿ ವಾರ ವಾರ ಸಂತೆ ನಡೀತದೆ ಅಲ್ಲ, ಅಲ್ಲಿಗೆ ಹೋಗಿ ಫಸ್ಟಿಗೆ ಅದು ಲೈಸ್ ಇದು ತಗೊಳ್ಬೇಕಲ್ಲ ರಿಸಿಪ್ಟ್.
ಅಲ್ಲಿ ಎಂತದ ಕೊಡ್ತಾರೆ
ಆ, ಅದು ಅದು ಅದ್ರ ಬಗ್ಗೆ ನೀವು ಆ, ಜಾಗಕ್ಕೆ ನಿಮ್ಗೆ ಈಗ ಕೂತ್ಕೊಳ್ಳಿಕ್ಕೆ ಅಥವಾ ಹಾ ಹ್ಮ್ ಹೌದು,
ಜಾಗಕ್ಕೆ ಸ್ವಲ್ಪ ಹಣ, ಜಾಸ್ತಿ ಇಲ್ಲ, ಸ್ವಲ್ಪ ಕೊಡ್ಲಿಕ್ಕೆ ಉಂಟು. ಅಲ್ಲಿ ಹೋಗಿ ನಿಂತು ನಮಗೆ ಜಾಸ್ತಿ ರೇಟಿಗೆ ಸೇಲ್ ಮಾಡ್ಲಿಕ್ಕೆ ಆಗುತ್ತೆ. ಅಂಗಡಿ ಕೊಟ್ಟರೆ ಸ್ವಲ್ಪ ಕಡಿಮೆ ಕೊಡ್ತಾರೆ. ಅಲ್ಲಿ ನಾವೇ ಸೇಲ್ ಮಾಡಿ ನೋಡಿ ಎಂಬತ್ತು ರೂಪಾಯಿ ಸಿಗಿ ತಕೊಂಡಿದ್ದಾರೆ ನಮ್ಮ ಕೈಯಿಂದ.
ಜಾಸ್ತಿ ಸೇಲ್ ಮಾಡ್ಲಿಕ್ಕೆ ಆಗ್ತದೆ. ಹಾಗೆ ಅಂಗಡಿಗೆ ಸಹ ಕೊಡ್ಬೋದು, ತರಕಾರಿ ಅಂಗಡಿಗೆ. ಹಾಗೆ ಯಾರಿಗಾದ್ರೂ ಫಸ್ಟಿಗೆ ನೀವು ಮಾಡುವಾಗ ಉಂಟಲ್ಲ, ಸ್ವಲ್ಪ ಸ್ಟಾರ್ಟ್ ಮಾಡಬೇಕು, ಒಂದು ಸ್ವಲ್ಪ ಸ್ವಲ್ಪ, ಮತ್ತೆ ಮತ್ತೆ ಹಾ ಚಪ್ಪರ ಬೇಕಂತೆಲ್ಲ ಇಲ್ಲ.
ಒಂದು ದೊಂಪ ಸಾಕು. ದೊಂಪ ಬೇಕಂತ ಇಲ್ಲ, ಒಂದು ಒಂದು ವಿಡಿಯೋ ಹಾಕಿದೆ ನಾವು.
ಅದು ಈ ಸೀಸನ್ ಅಲ್ಲಿ ಬಾರಿ ಒಳ್ಳೇದು ಬಸಳೆಗೆಲ್ಲ. ಯಾರಿಗಾದ್ರೂ ಇನ್ನೂ ಮಾಡ್ಲಿಕ್ಕಿದ್ರೆ ಎಂತ ಮಾಡ್ಬೇಕು ಅಂತ ಇದ್ದವರು ಆ ರೀತಿ ಬಸಳೆ ಹಾ ನೆಡ್ಬೇಕು ಅಲ್ಲ.
ನೆಡ್ಬೇಕಂತ ಇದ್ದವರು
ನಿಮ್ಗೆ ಯಾವ ರೀತಿ ನಿಮ್ಗೆ ಮಾಡಲೇಬೇಕು ಕೃಷಿ ಅಂತ, ಎಂಥದ್ದು ಕೆಲಸ ಇಲ್ಲ ಅಂತ ಇಲ್ಲದಿದ್ರೆ, ಎಂಥದ್ದು ಜಾಬ್ ಹುಡುಕಿದ್ರು ಸಿಗದೇ ಇದ್ರೆ ಆ ರೀತಿ ಮಾಡ್ಬೋದು. ಹಾಗೆ
ತೊಂಡೆಕಾಯಿಗೆ ಕೂಡ ಮಾಡ್ಬೋದು. ತೊಂಡೆಕಾಯಿ ಕೂಡ ನೂರು ರೂಪಾಯಿ, ನೂರು ರೂಪಾಯಿ ಕೆಜಿಗೆ.
ಹಾ ತೊಂಡೆಕಾಯಿಗೆ ನೂರು ರೂಪಾಯಿ ನೀವು ನೋಡಿದ್ರಲ್ಲ. ತೊಂಡೆಕಾಯಿ ಆದ್ರೆ ಸ್ವಲ್ಪ ಟೈಮ್ ತಗೊಳ್ತದೆ ಬೆಳೀಲಿಕ್ಕೆಲ್ಲ.
ಹೌದಾ, ಇದು ಬೇಗ ಆಗ್ತದೆ.
ಇದು ಬೇಗ ಆಗುವಂಥ ತರಕಾರಿ ಇದು.
ಸುಲಭದಲ್ಲಿ ಹಣ ಮಾಡುದಂದ್ರೆ ಇದೆ.
ಇದಕ್ಕೆ ಜಾಸ್ತಿ ಖರ್ಚಿಲ್ಲ, ಅಂದ್ರೆ ಬೇಗ ನೀರು ಹಾಕಿದ್ರೆ ಬೇಗ ಬರ್ತದೆ. ಸ್ವಲ್ಪ ಗೊಬ್ಬರ ಸಗಣಿ ಎಲ್ಲ ಹಾಕಿದ್ರೆ. ಹಾಗೆ ಯಾರಿಗಾದ್ರೂ ಮಾಡ್ಲಿಕ್ಕಿದ್ರೆ ಮಾಡ್ಬೋದು. ನೋಡಿ ನಾವಿಲ್ಲಿ ಬಂದಿದೆ ಈಗ ಬೆಕ್ಕು ಅಲ್ಲಿ ಉಂಟು ನೋಡಿ ಅಂತೆ. ಇಲ್ಲಿ ನೋಡಿ ಚಿಕ್ಕ ಚಿಕ್ಕ ಮರಿ, ಸ್ವಲ್ಪ ಮರಿಗಳು ನೋಡಿ ದೊಡ್ಡದಾಗಿದೆ ನೋಡಿ. ಮೊನ್ನೆ ಎಷ್ಟು ಚಿಕ್ಕದಿತ್ತು. ಬೆಕ್ಕು ಬರ್ಲಿಲ್ಲಲ್ಲ? ಹಾ ಇಲ್ಲಿ ಮರಿಗಳುಂಟು. ನಾವಿಲ್ಲಿದ್ದು ಬಂದ್ರೆ ಉಂಟಲ್ಲ ಬೆಕ್ಕು ಇಲ್ಲ, ನಾಲ್ಕು ಮರಿಗಳುಂಟು ನೋಡಿ. ಬೆಕ್ಕು ನೋಡಿದ್ರೆ ಮಾತ್ರ ಬಿಡುದಿಲ್ಲ, ಹಿಡ್ಕೊಳ್ತದೇನೆ. ನಾಲ್ಕ ಮೂರು, ಮೊನ್ನೆ ನಾಲ್ಕು ಮರಿ ಇತ್ತು, ಈಗ ಮೂರು. ಹಾ ಕಾಣುದಿಲ್ಲ. ಅದನ್ನೇ ಎದುರು ಕರ್ಕೊಂಡು ಹೋಗಿ ಆಯ್ತಾ ಬೆಕ್ಕನ್ನು. ಎರಡೆರಡು ತಾಯಿ ಮರಿಗಳು, ತಾಯಿ ಮತ್ತೆ ಮರಿ ಉಂಟು ನೋಡಿ. ಆಚೆದು ಇದು, ಈಚೆದು ಈಚೆದು ನೋಡಿ. ಈಚೆ ಈಚೆ ನವಿಲಿಗೆ ಮರಿ ಚಿಕ್ಕದು, ಆಚೆ ನವಿಲಿಗೆ ನೋಡಿ ಅಲ್ಲಿ ಸಹ ಮರಿಗಳು ನೋಡಿ. ಇದಕ್ಕೆ ಎರಡು ಚಿಕ್ಕ ಚಿಕ್ಕ ಮರಿಗಳು ಈ ನವಿಲಿಗೆ. ಆಗ ನವಿಲಿಗೆ ಮೂರು ಇತ್ತಲ್ಲ, ಮೂರು ಮರಿಗಳು, ಇದಕ್ಕೆ ಎರಡು ಮರಿಗಳು. ಹಾಗೆ ನೋಡಿದ್ರಲ್ಲ ನವಿಲು ಬೆಕ್ಕನ್ನೆಲ್ಲ ಒಳಗೆ ಹಾಕಿದ್ದು. ಈ ಬೆಕ್ಕಿನ ವಹಿವಾಟಲ್ಲಿ ಉಂಟಲ್ಲ ಇದು ಆ ಚಿಕ್ಕ ಚಿಕ್ಕ ಮರಿಯನ್ನು ಹಿಡಿತದೆ. ಹಾಗೆ ಹಾಗೆ ನಿಮಗೆ ಕೂಡ ಇವತ್ತಿನ ವ್ಲಾಗ್ ಇಷ್ಟ ಆಗಿದೆ ಅಂತ ಅನ್ಕೊಳ್ತೇವೆ. ಎಲ್ಲರೂ ಖುಷಿಯಾಗಿರಿ ಅಂತ ಹೇಳ್ತೇವೆ. ಮುಂದಿನ ವಿಡಿಯೋದಲ್ಲಿ ಸಿಗುವ. ಬಾಯ್.